ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಗ್ರಾಮೀಣ ಕಲೆ ಹಾಗೂ ಕಲಾವಿದರ ರಕ್ಷಣೆ ಮಾಡುವ ಕೆಲಸವಾಗಬೇಕಿದೆ. ಕಲಾವಿದ ಶ್ರೀರಂಗಪ್ಪ. ಕಲಾವಿದರ ನಾಟಕ ಕಂಪನಿಗಳು ಹಾಗೂ ನಾಟಕ ಕಾಲಗಳನ್ನು ಮುಂದಿನ ಪೀಳಿಗೆಗೆ ಉಳಿಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮ ಮೇಲಿದೆ. ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಈ ಕೆಲಸವನ್ನ ಮಾಡಬೇಕಿದೆ ಎಂದು ಕಲಾವಿದ ಶ್ರೀರಂಗಪ್ಪ ತಿಳಿಸಿದರು. ಅವರು ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಮಾದೇನಹಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ರಕ್ತ ಬೀಜಾಸುರನ ವಧೆ ಅಥವಾ ದೇವಿ ಮಹಾತ್ಮೆ ಎಂಬ ನಾಟಕವನ್ನ ಉದ್ಘಾಟಿಸಿ ಮಾತನಾಡಿದರು. ಅವರು ನಾಟಕಗಳು ಹಿಂದೆ ನಡೆದಿದ್ದ ದೇವರ ಚರಿತ್ರೆಗಳು, ದೇವರ ಮಹಾತ್ಮೆ, ಪೌರಾಣಿಕ ಕಥೆಗಳು, ಸನ್ನಿವೇಶಗಳನ್ನ ಜನರಿಗೆ ತಿಳಿಸುವ ಹಾಗೂ ಆ ಮೂಲಕ ಜನರಲ್ಲಿ ಸಾತ್ವಿಕ ಗುಣಗಳನ್ನ ಬೆಳೆಸುವ, ದುರ್ನಡತೆಗಳನ್ನ ಕಡಿಮೆ ಮಾಡುವ, ದುಷ್ಟ ಶಿಕ್ಷೆ ಶಿಷ್ಟರಕ್ಷೆ ಎಂಬ ನೀತಿ ಪಾಠವನ್ನ ಜನರಲ್ಲಿ ಮೂಡಿಸುವ ಕೆಲಸವನ್ನ ಮಾಡುತ್ತವೆ ಎಂದರು. ಅದರಲ್ಲೂ ತುಮಕೂರು ಜಿಲ್ಲೆ ನಾಟಕಗಾರರ, ಕಲಾವಿದರ ತವರೂರಾಗಿದ್ದು, ನಾಟಕ, ಸಿನಿಮಾ ರಂಗಗಳಿಗೆ ತನ್ನದೇ ಆದಂತಹ ಕೊಡುಗೆಗಳನ್ನು ನೀಡುತ್ತಿದೆ. ಭಾರತೀಯರು ಇತಿಹಾಸವನ್ನ ಬರೆದಿಡುವುದು ಕಡಿಮೆ. ಜನಪದ ಕಲೆಗಳ ಮೂಲಕ ಎಂದಿನ ಕಾಲದ ಪೌರಾಣಿಕ ಸನ್ನಿವೇಶಗಳನ್ನ, ವೇಷಭೂಷಣಗಳನ್ನ, ದೈವಭಕ್ತಿ ಕಥೆಗಳನ್ನ ಕಲೆ, ನಾಟಕ, ಲಾವಣಿ, ಜನಪದ ಗೀತೆಗಳ ಮೂಲಕ ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗುವ ಕೆಲಸ ಮಾಡುತ್ತಿದ್ದರು. ಈ ರೀತಿ ಬೆಳೆದು ಬಂದ ಕಲೆಗಳಲ್ಲಿ ಒಂದು ನಾಟಕ ಕಲೆ. ನಾಟಕ ರತ್ನ ಎಂದು ಹೆಸರಾದ ಗುಬ್ಬಿ ವೀರಣ್ಣ ಹುಟ್ಟಿದ ನಾಡು ನಮ್ಮ ತುಮಕೂರು ಜಿಲ್ಲೆ. ಕನ್ನಡ ಚಲನಚಿತ್ರದ ಮೇರು ನಟರುಗಳಿಗೆ ನಾಟಕ ಕಲೆಯನ್ನ ಕಲಿಸಿದ ಭೂಮಿ ನಮ್ಮದು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾಟಕಗಾರರ ಸ್ಥಿತಿ ಅತಂತ್ರಗೊಂಡಿದೆ. ನಾಟಕಗಾರರ, ಕಲಾವಿದರುಗಳ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಕಲಾವಿದರು, ನಾಟಕ ಕಂಪನಿಗಳ ಉಳಿವಿಗಾಗಿ ಸರ್ಕಾರ ಮನಸ್ಸು ಮಾಡಬೇಕಾಗಿದೆ. ನಾಟಕ ಕಲೆಯನ್ನ ಬೆಳೆಸಿಕೊಂಡು ಬಂದ ಕಲಾವಿದರುಗಳಿಗೆ ಮಾಶಾಸನ ನೀಡುವುದು ಹಾಗೂ ಇನ್ನಿತರ ಕಾರ್ಯಗಳ ಮೂಲಕ ಕಲಾವಿದರ ರಕ್ಷಣೆಯನ್ನ ಮಾಡುವ ಕೆಲಸ ಸರ್ಕಾರ ಮಾಡಬೇಕಿದೆ. ಮುಂದಿನ ಪೀಳಿಗೆಗೆ ಕಲೆಯನ್ನ ತೆಗೆದುಕೊಂಡು ಹೋಗುವ ಹಾಗೂ ಆ ಮೂಲಕ ಜನರಲ್ಲಿ ದೇಶಭಕ್ತಿ, ದೈವಭಕ್ತಿ, ಸುಸಂಸ್ಕೃತ ಚಾರಿತ್ರ್ಯವನ್ನ ಮುಂದುವರಿಸಿಕೊಂಡು ಹೋಗುವ ಕೆಲಸವನ್ನ ಮಾಡಬೇಕಿದೆ ಎಂದು ಅವರು ಅಭಿಪ್ರಾಯವನ್ನ ಪಟ್ಟರು. ಶ್ರೀ ರಾಮಾಂಜನೇಯ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ಆಯೋಜಿಸಲಾಗಿದ್ದ ಶ್ರೀದೇವಿ ಮಹಾತ್ಮೆ ಎಂಬ ನಾಟಕದಲ್ಲಿ ಶ್ರೀರಂಗಪ್ಪ ಎಂಜಿರವರು ಶ್ರೀದೇವಿಯ ಪಾತ್ರ, ವಿಷ್ಣುವಾಗಿ ಕೆ ರಂಗಪ್ಪ ಒಂದನೇ ರಕ್ತ ಬೀಜಾಸುರನಾಗಿ, ಶ್ರೀ ರಂಗೇಗೌಡ ಎರಡನೇ ರಕ್ತ ಬೀಜಾಸುರನಾಗಿ, ಸೋಮನಾಥ ಎಸ್ವಿ ಚಂಡಾಸುರ ನಿಶುಂಭಾಸುರನಾಗಿ, ರಘು ಎಂಆರ್ ಶುಕ್ರಾಚಾರ್ಯ ಮತ್ತು ಶಂಬಾಸುರನಾಗಿ ಶಿವು ಆರ್ ಗೌಡ, ನಾರದ ಹಾಗೂ ಚಾಮುಂಡಸುರನಾಗಿ ರಂಗಧಾಮಯ್ಯ, ಎಂಎ ಸುಗ್ರೀವ ಅಸುರನಾಗಿ ದಿಲೀಪ್ ಕುಮಾರ್, ದೇವೇಂದ್ರ ಮಹಿಷಾಸುರನಾಗಿ ಶಶಿಕುಮಾರ್, ಮಾಯಾಸುರನಾಗಿ ಮದನ್ ರಂಗ, ಒಂದನೇ ಚಾರನಾಗಿ ಶ್ರೀನಿವಾಸ್ ಎಂವಿ, ಎರಡನೇ ಚಾರನಾಗಿ ತೇಜಸ್, ದೇವೇಂದ್ರನ ಸೇನಾಧಿಪತಿಯಾಗಿ ಧರಣಿ, ದೇವೇಂದ್ರನ ಮಂತ್ರಿಯಾಗಿ ಮೈಲಾರಲಿಂಗ, ಸರಸ್ವತಿ ಲಕ್ಷ್ಮೀ ಪಾರ್ವತಿಯಾಗಿ ಬಸವರಾಜು ಎಂಜಿ, ರಕ್ತ ಬೀಜಾಸುರನ ಮಂತ್ರಿಯಾಗಿ ನಾಗರಾಜ್ ಎಂಕೆ, ಈಶ್ವರನಾಗಿ ದಿನೇಶ್ ಎಂಸಿ, ಬ್ರಹ್ಮನಾಗಿ ಲಿಂಗರಾಜು ಆರ್ ರವರುಗಳು ಮನೋಜ್ಞವಾಗಿ ಅಭಿನಯಿಸಿದರು. ಮುದ್ದರಾಮೇಗೌಡ ಹಾಗೂ ಗೋವಿಂದಪ್ಪನವರು ಮ್ಯಾನೇಜರ್, ಸ್ಟೇಜ್ ಮ್ಯಾನೇಜರ್ಗಳಾಗಿ ಕೆಲಸವನ್ನ ನಿರ್ವಹಿಸಿದರು. ಹಾರ್ಮೋನಿಯಂ ಹಾಗೂ ನಿರ್ದೇಶಕರಾಗಿ ವೀರಭದ್ರಯ್ಯನವರು ಕಾರ್ಯವನ್ನ ನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ಮಾದೇನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಜನಪ್ರತಿನಿಧಿಗಳು, ಎಲ್ಲ ಸ್ವಸಹಾಯ ಸಹಕಾರ ಸಂಘಗಳ ಸಂಸ್ಥೆಗಳು, ಪದಾಧಿಕಾರಿಗಳು, ಎಲ್ಲ ಪಕ್ಷದ ಮುಖಂಡರುಗಳು, ಸಾರ್ವಜನಿಕರು ಹಾಜರಿದ್ದರು.